ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ಕೋಪ ಮಾಡಿಕೊಳ್ಳುವುದರ ಅರ್ಥವೇನೆಂದರೆ ಅನ್ಯರ ತಪ್ಪಿಗೆ ನಮಗೆ ನಾವೇ ಶಿಕ್ಷೆಯನ್ನು ಕೊಟ್ಟುಕೊಳ್ಳುವುದು. ಅರ್ಜುನ ಶ್ರೀಕೃಷ್ಣನನ್ನು ಕೇಳಿದ, ಜೀವನ ಎಂದರೇನು? ಕೃಷ್ಣ ನಗುತ್ತಾ ಹೇಳಿದ, ನಾಳೆ ಎಂಬುದು ಶತ್ರು, ಇವತ್ತು ಎಂಬುದೇ ಸಂಬಂಧಿಕರು, ಈಗ ಎಂಬುದೇ ಮಿತ್ರ, ಈ ಕ್ಷಣ ಎಂಬುದೇ ಜೀವನ. ಆತ್ಮೀಯರೇ, ಕಲಿಯುಗದಲ್ಲಿ ಯಾರ ಶಾಪ ಯಾರಿಗೂ ತಟ್ಟುವುದಿಲ್ಲ. ಅವರು ಮಾಡಿದ ಕರ್ಮ ಅವರನ್ನೇ ಮುಟ್ಟುತ್ತದೆ. ಎಲ್ಲವನ್ನೂ ತಿಳಿದು ತಿಳಿಯದಂತಿರಬೇಕು. ನನ್ನಲ್ಲಿ ಎಷ್ಟಿದ್ದರೂ ಏನಿಲ್ಲದಂತೆ ಬದುಕಬೇಕು. ಆತ್ಮೀಯರೇ, ಸಮಯ, ಅಧಿಕಾರ, ಹಣ ಹಾಗೂ ಶರೀರ ನಮಗೆ ಜೀವನದ ಎಲ್ಲ ಸಮಯಗಳಲ್ಲೂ ನಮ್ಮ ಪರವಾಗಿ ಇರುವುದಿಲ್ಲ. ಆದರೆ ಪ್ರಾಮಾಣಿಕತೆ, ಒಳ್ಳೆಯ ನಡತೆ, ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ಮನಸ್ಸುಗಳು ಯಾವಾಗಲೂ ನಮ್ಮ ಪರವಾಗಿಯೇ ಇರುತ್ತದೆ. ಆತ್ಮೀಯರೇ, ಎಲ್ಲವನ್ನು ಸ್ವೀಕರಿಸುವುದನ್ನು ಕಲಿಯಿರಿ. ಸಮಯ ಬಂದಾಗ ತಿರಸ್ಕರಿಸುವುದನ್ನು ಕಲಿಯಿರಿ. ಹಾಗೆ ಎಲ್ಲಿ ನಿಮಗೆ ಗೌರವ ಇರುವುದಿಲ್ಲವೋ ಅಲ್ಲಿಂದ ಎದ್ದು ಹೋಗುವುದನ್ನು ಸಹ ಕಲಿಯಿರಿ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಆತ್ಮೀಯರೇ, ತಮಗೆಲ್ಲರಿಗೂ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.